ಆರ್ಸಿಬಿ ಸೋಲಿಗೆ ashwini puneeth rajkumar ಕಾರಣ, ದರ್ಶನ್ ಅಭಿಮಾನಿಗಳಿಂದ ಕೀಳುಮಟ್ಟದ ಪೋಸ್ಟರ್. ಗಜಪಡೆ ಹೆಸರಿನ ಟ್ವಿಟರ್ ಅಕೌಂಟ್ ಮೂಲಕ ಟ್ವೀಟ್. ಶುಭ ಕಾರ್ಯಕ್ಕೆ ಮುತ್ತೈದೆಯರನ್ನ ಕರೆಯಬೇಕು, ಗಂಡ ಇಲ್ಲದ ಮಹಿಳೆಯನ್ನ ಕರೆದದ್ದೇ ಆರ್ಸಿಬಿ ಸೋಲಿಗೆ ಕಾರಣ. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟರ್ ಹಾಕಿದ ಕಿಡಿಗೇಡಿಗಳು. ಈ ಪೋಸ್ಟ್ ನೋಡಿ ಸಿಟ್ಟಿಗೆದ್ದ ಅಪ್ಪು ಅಭಿಮಾನಿಗಳು. ದೂರು ನೀಡಲು ಮುಂದಾದ Appu fans. I P L start ಆಯಿತು ಅಂದರೆ ಸಾಕು, ಆರ್ ಸಿ ಬಿ ಅಭಿಮಾನಿಗಳಂತೂ ಸೋಲನ್ನು ತುಂಬ ಪರ್ಸ್ನಲ್ ಆಗಿ ತೆಗೆದುಕೊಂಡು ಬಿಡ್ತಾರೆ. ಆರ್ ಸಿ ಬಿ ಕಳೆದ ಹಲವಾರು ವರ್ಷಗಳಿಂದನೂ ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಕೊಂಡು ಬರ್ತಿದ್ರು. ಒಂದೇ ಒಂದು ಸಲ ಟ್ರೋಫಿಯನ್ನು ಗೆದ್ದಿಲ್ಲ. ಹೀಗಾಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನು ಮಾಡ್ತಂದರೆ, ಆರ್ ಸಿ ಬಿ ಟೀಮ್ ಹೆಸರನ್ನು ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಬದಲಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹೊಸ ನಾಮಕರಣ ಮಾಡ್ತು. ಇದಕ್ಕೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಇದರಲ್ಲಿ ನಮ್ಮೆಲ್ಲರ ಪ್ರೀತಿಯ Ashwini Puneeth Rajkumar R C B unbox event ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಹೋಗಿದ್ರು. ಈ ಇವೆಂಟ್ನ ಭಾಗವಾಗಿದ್ದೇ ತಡ ashwini puneeth rajkumar ಅವರು. ಕೆಲ ಕಿಡಿಗೇಡಿಗಳು ಅಶ್ವಿನಿ ಅವರು ಬಂದಿದ್ದಕ್ಕೆ ಆರ್ ಸಿ ಬಿ ಮ್ಯಾಚ್ ಅನ್ನ ಸೋಲ್ತಾ ಇದೆ, ನಾಲ್ಕು ಮ್ಯಾಚಲ್ಲಿ ಬರೀ ಒಂದನ್ನ ಗೆದ್ದು ಮೂರರಲ್ಲಿ ಸೋತಿದೆ ಅಂತ ಹೇಳೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇಷ್ಟು ಮಾತ್ರವಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತುಚ್ಛ ಪದಗಳ ಬಳಕೆಯನ್ನೂ ಮಾಡಿದ್ದಾರೆ. ಗಜಪಡೆ ಸಿಕ್ಸ್ ಹೆಸರಿನ ಟ್ವಿಟರ್ ಖಾತೆಯಿಂದ ಶುಭ ಕಾರ್ಯಕ್ಕೆ ಮುತ್ತೈದೆಯರನ್ನ ಕರೆಯಬೇಕು, ಗಂಡ ಸತ್ತ ಡ್ಯಾಶ್ ಅನ್ನ ಕರೀಬಾರ್ದು, ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ಗೆ ಈ ಡ್ಯಾಶ್ ಅನ್ನ ಕರೆದಿದ್ದಕ್ಕೆ ಎಲ್ಲ ಮ್ಯಾಚ್ ಸೋಲ್ತಾ ಇದ್ದಾರೆ ಎಂದು ಯುವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ಯುವ, D boss, devil the hero ಎಂಬ ಹ್ಯಾಶ್ ಟ್ಯಾಗ್ ಹಾಕಿ ಪೋಸ್ಟ್ ಮಾಡಿದ್ದಾರೆ. ಆರ್ ಸಿ ಬಿ ಸೋಲಿಗೆ ashwini puneeth rajkumar ಅವರೇ ಹೊಣೆ ಅಂತ ಟ್ವಿಟರ್ನಲ್ಲಿ ಪೋಸ್ಟ್ ಶೇರ್ ಮಾಡ್ತಿದ್ದಂತೆ ಪೋಸ್ಟ್ ನೋಡಿದವರಿಂದಲೂ ವಿರೋಧ ವ್ಯಕ್ತವಾಗಿದೆ. ಆ ಕೂಡಲೇ ಗಜಪಡೆ ಎಂದಿದ್ದ ಹೆಸರನ್ನ ಸುದೀಪ್ ಅಭಿಮಾನಿ ಅಂತ ಹೆಸರು ಬದಲಾಯಿಸಿ ಮೂಲ ಪೋಸ್ಟ್ ಅನ್ನ ಡಿಲೀಟ್ ಮಾಡಿ ಸ್ಕ್ರೀನ್ ಶಾಟ್ ಅನ್ನೇ ತಿದ್ದುಪಡಿ ಮಾಡಿ ಎಲ್ಲೆಡೆ ವೈರಲ್ ಮಾಡಲಾಗಿದೆ ಅಂತ ಯುವ ಟ್ರೆಂಡ್ಸ್ ಅಸಲಿ ವಿಚಾರವನ್ನ ಪೋಸ್ಟ್ ಮಾಡಿಕೊಂಡಿದೆ. ಇದೀಗ ಗಜಪಡೆ ಹೆಸರಿನ ಖಾತೆಯೂ ನಿಷ್ಕ್ರಿಯಗೊಂಡಿದೆ. ಒಟ್ನಲ್ಲಿ ದೊಡ್ಮನೆ ಮತ್ತು puneeth rajkumar ಅಭಿಮಾನಿಗಳು ಈ ಕೃತ್ಯ ಎಸಗಿದವರು ಈ ಕೂಡಲೇ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ದಾರೆ. ಹಾಗೆ ನಟ ದರ್ಶನ್ ಅವರು ಈ ಕೂಡಲೇ media ಮುಂದೆ ಬಂದು ನಿಮ್ಮ ಅಭಿಮಾನಿಗಳಿಗೆ ಬುದ್ಧಿ ಹೇಳಿ ಅಂತ ಆಗ್ರಹಿಸುತ್ತಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.